ನಮಸ್ಕಾರ. ತಂದೆ ತಾಯಿಗಳು ನಮ್ಗೆ ಜನ್ಮ ನೀಡ್ತಾರೆ. ಜನ್ಮ ನೀಡೋದಷ್ಟೇ ಅಲ್ಲ, ಜೀವನವನ್ನ ರೂಪಿಸ್ಲಿಕ್ಕೆ ಏನ್ ಅಡಿಪಾಯ ಹಾಕ್ಬೇಕು ಅದನ್ನು ಕೂಡ ಅವರು ಹಾಕಿಕೊಡ್ತಾರೆ. ಆ ಅಡಿಪಾಯದ ಮೇಲೆ ನಾವು ಗುಡಿಸಲು ಕಟ್ಕೊಂತೀವೋ ಅರಮನೆ ಕಟ್ಕೊಂತೀವೋ ನಮಗ್ ಬಿಟ್ಟಿದ್ದದು. ತಂದೆ ತಾಯಿಗಳು ಜನ್ಮ ನೀಡ್ತಾರ. ನೀಡಿಂದ ಪ್ರತಿಯೊಬ್ಬ ತಂದೆ ತಾಯಿಗಳು ತಮ್ಮ ಮಕ್ಕಳಿಗಾಗಿ ಆ ಅವರ ಜೀವನ ಸುಂದರವಾಗಿ ಕಟ್ಕೊಳ್ಳಿಕ್ಕೆ ಒಂದಿಷ್ಟು ಅಡಿಪಾಯವನ್ನ ಹಾಕ್ತಾರೆ. ಆ ಅಡಿಪಾಯದ ಮೇಲೆ ನಾವು ನಮ್ಮ ಜೀವನವನ್ನು ಕಟ್ಕೊಳ್ಬೇಕಾಗಿತ್ತು. ಅದು ನಾವು ಗುಡಿಸಲು ಕಟ್ಕೊಂಡು ನಮ್ಗೆ ಬಿಟ್ಟಿತ್ತು, ಅರಮನೆ ಕಟ್ಕೊಂಡು ನಮ್ಗೆ ಬಿಟ್ಟಿತ್ತು. ಅವರು ಅಡಿಪಾಯ ಕೊಡೋದಷ್ಟೇ ಅವ್ರ ಕೆಲಸ. ಕೆಲವೊಂದ್ಸರಿ ನಾವು ಸುಮ್ ಸುಮ್ನೆ ನಮ್ಮ ತಂದೆ ತಾಯಿಗೆ ಆರೋಪಗಳನ್ನು ಹೊರಿಸ್ತೀವಿ. ಸರಿಯಾಗಿ ಸಾಲಿ ಕಲಿಸ್ಲಿಲ್ಲ, ಸರಿಯಾಗಿ ಸೌಲಭ್ಯ ಕೊಡ್ಲಿಲ್ಲ, ಸರಿಯಾಗಿ ನಮ್ಮನ್ನ ನೋಡ್ಕೊಲಿಲ್ಲ, ಸರಿಯಾಗಿ ಬೆಳೆಸ್ಲಿಲ್ಲ. ತಪ್ಪು. ಎಲ್ಲೋ ಕೆಲವು ತಂದೆ ತಾಯಿಗಳು ತಮ್ಮ ಆ ಕೆಲಸದ ಒತ್ತಡಗಳಲ್ಲಿ ಮಕ್ಕಳ ಬೆಳವಣಿಗೆ ಕುರಿತು ಸ್ವಲ್ಪ ಅಲಕ್ಷ್ಯ ಅಸಡ್ಡೆ ಮಾಡಿರಬಹುದು. ಅದು ಆ ಅವರ ಜೀವನದ ಅನಿವಾರ್ಯತೆ ಇತ್ತು. ಆದರೆ ಅವರ ಕಡೆಯಿಂದ ಎಷ್ಟು ಸಾಧ್ಯ ಅದ ಅಷ್ಟು ನಮಗೆ ಉತ್ತಮ ಜೀವನವನ್ನ ಕೊಡ್ಲಿಕ್ಕೆ ಅವರು ಪ್ರಯತ್ನವನ್ನ ಮಾಡ್ಯಾರ. ನಮ್ಗೆ ಉತ್ತಮ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ಯಾರ. ನಮ್ ಜೀವನ ಚೆನ್ನಾಗಿ ರೂಪಿಸ್ಬೇಕು ಅನ್ನೋ ಕನಸನ್ನ ಅವ್ರು ಕಟ್ಕೊಂಡು ಆ ಒಳ್ಳೆ ಜೀವನ ಕಟ್ಕೊಳಕ್ ಏನು ಬೇಕು, ಅವಶ್ಯಕತೆ ಏನಾರ ಅದನ್ನ ಎಷ್ಟು ತಮ್ಮ ಕಡೆಯಿಂದ ಎಷ್ಟು ಗರಿಷ್ಠ ಮಟ್ಟ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಮಾಡಿರ್ತಾರೆ ಪ್ರತಿಯೊಬ್ಬ ತಂದೆ ತಾಯಿಗಳು. ಎಲ್ಲೋ ಕೆಲವು ತಂದೆ ತಾಯಿಗಳು ಅಪವಾದ ಇರ್ಬೋದು, ಇಬ್ರು ಹಂಕಿರಲ್ಲ, ಒಬ್ರು ಏನಾರೇ ಕೈ ಬಿಟ್ರು ತಂದೆ ಕೈ ಬಿಟ್ರು ತಾಯಿಯರೇ ಮಕ್ಕಳ ಭವಿಷ್ಯಕ್ಕಾಗಿ ತನ್ನ ಸಮರ್ಪಣೆಯನ್ನ ಸಮರ್ಪಿಸಿರ್ತಾಳ, ಇಲ್ಲ ತಾಯಿ ಕೈ ಬಿಟ್ಟು ತಂದೆಯರ ಸಮರ್ಪಣೆ ಸಮರ್ಪಿಸಿರ್ತಾರ. ಆದ್ರೆ ಬಹಳಷ್ಟು ಜನ ತಂದೆ ತಾಯಿಗಳು ತಮ್ಮ ಮಕ್ಕಳಿಗಾಗಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ತಾರೆ. ಹಂಗಂತೇಳಿ ಆಸ್ತಿ ಮಾಡಿ ಇಡೋದೇನ್ ಬೇಕಾಗಿಲ್ಲ. ತಾಯಿಯ ಜೋಗುಳ, ತಂದೆಯ ಬೈಗುಳ ಇವೆರಡೂ ಮನುಷ್ಯನ ಜೀವನದಲ್ಲಿ ಬಹಳ ಮಹತ್ವದ ಸ್ಥಾನವನ್ನು ಪಡೀತಾವ. ತಾಯಿಯ ಜೋಗುಳದಿಂದ ನಮ್ಗೆ ನೆಮ್ಮದಿ ಸಿಕ್ಕರ, ತಂದೆಯ ಬೈಗುಳದಿಂದ ನಾವು ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹೋಗಿರ್ತೀವಿ. ಇವು ಎರಡೂ ಇಲ್ಲದ್ರ ಅಲ್ಲಿ ನಾವು ದಾರಿ ತಪ್ಪಿರ್ತೀವಿ. ಯಾವ ಮನೆಯ ತಂದೆ ತನ್ನ ಮಕ್ಕಳಿಗೆ ದಾರಿ ತಪ್ಪಿದಾಗ, ತಪ್ಪು ಮಾಡಿದಾಗ ಬೈಲಿಲ್ಲ ಅಂತಂದ್ರ, ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅವಾಗ ಬೈಲಿಲ್ಲ ಅಂದ್ರ ಅತ್ತ ತಂದೆನೇ ಅಲ್ಲ.
ಮಕ್ಕಳನ್ನ ಸರಿಯಾದ ದಾರಿ ಕರ್ಕೊಂಡು ಹೋಗುವ ಜವಾಬ್ದಾರಿ ಆತನ ಹೆಗಲ ಮೇಲೆ ಅದ. ಆತ ಬೈದು ಹೊಡೆದು ತರಬೇಕು ದಾರಿ. ಅದೇ ರೀತಿಯಾಗಿ ತಾಯಿನೂ ಕೂಡ ಅಲ್ಲಿ ಬೆಂಬಲಕ್ಕೆ ನಿಲ್ಬೇಕು. ತಂದೆ ಬೈತಿದ್ರ ಸಾಂತ್ವನದ ನುಡಿಗಳನ್ನ ಒಳಗ್ ಕರೆದು ಜೋಗುಳ ಹಾಡ್ದಂಗ್ ಮಾಡಿ ಸಮಾಧಾನ ಮಾಡ್ಬೇಕು. ಈ ಕಡೆ ತಂದೆ ಬಿಗು ಮಾಡಬೇಕು, ತಾಯಿ ಬೆನ್ ಸವರ್ಬೇಕು. ಅಂದಾಗೆ ಆ ಮಗು ಮಸ್ತಾಗಿ ಮುನ್ನಡ್ಕೊಂಡು ಹೋಗ್ತದೆ ಸರಿಯಾದ ದಾರಿಯಲ್ಲಿ. ಅದೇ ತಾಯಿ ಏನಾದ್ರೂ ನಿಮ್ಮ ಪಂಗೆ ಬೈತಂದ್ಬಿಡು, ತಂದೆ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ಕೊಟ್ಲು ಅಂದ್ರ ಅಲ್ಲಿ ತಂದೆದೇನು ಉಳಿಯಲ್ಲ, ಮುಂದ ಆ ಮಗು ದಾರಿ ತಪ್ಪತ್ತು ಶತಸಿದ್ಧ. ಇಲ್ಲಿ ತಾಯಿಯರವರು ಕೂಡ ತಂದೆಯ ಗೌರವವನ್ನು ಉಳಿಸಿ ಮಗುವನ್ನ ಸಾಂತ್ವನ ಮಾಡ್ಬೇಕು. ತಂದೆಯಾದವನು ಮಗುವಿನ ಮನಸ್ಸಿಗೆ ನಾಟುವಂತೆ ಸ್ವಲ್ಪ ಗದರಿಸ್ಬೇಕಾಗ್ತದ ಗದರಿಸ್ಬೇಕಾಗ್ತದ. ಸಣ್ಣವರಿದ್ದಾಗ ತಂದೆ ಮೇಲೆ ಬಹಳ ಸಿಟ್ಟು ಮಾಡ್ಕೊಂತೀವಿ ನಾವು. ಯಾಕಂದ್ರೆ ಬೈ ಹಿಡಿದು ಕೊಡ್ಸಲ್ಲ, ನಾವು ಏನೋ ಮಾಡಿರ್ತೀವಿ, ಅದಕ್ಕೆ ಬೈಯೋದು ಹೊಡ್ಸ್ಕೋದು ಎಲ್ಲ ಆಗಿರ್ತದ. ಅದಕ್ಕ ತಂದೆ ಅಂದ್ರ ಸ್ವಲ್ಪ ಭಯ ಇದ್ದೇ ಇರ್ತದ. ತಾಯಿ ಅಂದ್ರ ಭಯ ಅಲ್ಲ. ತಾಯಿ ಮೇಲ ಅಕ್ಕರೆ ಬಾಳ, ತಂದೆ ಮೇಲ ನಂತರ ಪ್ರೀತಿ ಬಾಳ. ಯಾವಾಗ ನಮ್ಗೆ ಸ್ವಲ್ಪ ತಿಳುವಳಿಕೆ ಬರ್ತದ ಅವಾಗ ತಾಯಿಗಂತೂ ತಂದೆಯನ್ನು ಬಹಳ ಪ್ರೀತಿಸ್ತೀವಿ, ಬಹಳ ಗೌರವಿಸ್ತೀವಿ. ತಂದೆ ತಾಯಿಯ ಪಾತ್ರ ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮಹತ್ವಪೂರ್ಣವಾದ ಪಾತ್ರ ನಿಭಾಯಿಸ್ತು. ಯಾಕಂದ್ರ ಅವರಿಬ್ರು ಬಹಳಷ್ಟು ನೆನಪುಗಳನ್ನ ಕೊಟ್ಟಿರ್ತಾರ. ಈ ಜೀವನ ಏನ್ ರೂಪ ಆಗ್ಯದ ಈಗ, ಅದಕ್ ಅವ್ರ ಕೊಡುಗೆ ಸಾಕಷ್ಟು ಇರ್ತು. ಬರೇ ನಾ ಓದಿನಿ, ನಾ ಮಾಡೀನಿ, ನಾ ನೌಕರಿ ಗಳಿಸೀನಿ, ನಾ ಸಂಪತ್ತು ಗಳಿಸೀನಿ, ನನ್ನ ಜಾಣ್ಮೆಯಿಂದ ಎಲ್ಲ ಸಿಕ್ಕದ ಅಂತ ನಂದ್ ಏನಾದ್ರೂ ಇತ್ತು ಅಂದ್ರ ಅದು ನನ್ನ ಭ್ರಮೆ. ಹಂಗ ನಾವ್ ತಿಳ್ಕೊಬಾರ್ದು. ಹಂಗ ಭಾಳ ಮಂದಿ ತಿಳ್ಕೊಂತೀವಿ. ಅವರೇ ನಾವ್ ಸಣ್ಣವರಿದ್ದ ಸಾಲಿ ಕಳ್ ಕಳ್ಸಿದ್ದಿಲ್ಲ ಅಂದ್ರೆ ಇವತ್ ನಾವ್ ಎಲ್ಲಿ ಇರ್ತಿದ್ದೇವು? ಅವರೇ ನಮ್ಗೆ ಸರಿಯಾಗಿ ಊಟಕ್ಕಾಕಿ ಬೆಳೆಸಿದ್ದಿಲ್ಲ ಅಂದ್ರೆ ನಾವೆಲ್ಲಿ ಬದುಕಿರ್ತಿದ್ದೆ? ಇಲ್ಲ. ಸಾಕಷ್ಟು ತ್ಯಾಗ ಇದೆ, ತಾಳ್ಮೆ ಇದೆ ಅಲ್ಲಿ. ತಂದೆ ತಾಯಿಯ ತ್ಯಾಗ, ತಾಳ್ಮೆ ಮತ್ತು ಬಲಿದಾನಗಳಿಂದ ನಮ್ಮ ಜೀವನ ರೂಪ ಆಗ್ಯದ. ಬರೇ ನನ್ನೊಬ್ಬನ ಶ್ರಮನಿಂದ ನನ್ನ ಜೀವನ ರೂಪಿಸ್ಕೊಂಡಿಲ್ಲ, ಅವರೆಲ್ಲರ ಶ್ರಮ ಸಾಕಷ್ಟು ಅದ. ಆದ್ರೆ ಇವತ್ತು ನಾನು ಅದೆಲ್ಲ ಮರೀತೀನಿ, ಮರ್ತು ನಾನು ಅಂತ ಎಲ್ಲ ಕಡೆ ಹೇಳ್ಕೊಂತ ತಿರುಗಾಡ್ತೀನಿ. ಇದು ನಮ್ ಕುಚ್ತನ.
ಹುಚ್ಚತನ ಅಲ್ಲದೆ ಮತ್ತೇನೂ ಅಲ್ಲ. ಯಾರಾದರೂ ಒಂದು ವೇದಿಕೆ ಮೇಲೆ ನಿಂತು ಇದೆಲ್ಲ ನಾನೇ ಮಾಡಿದ್ದು, ನನ್ನಿಂದ ಆಗಿತ್ತು, ನಾನ್ ಸಾಧಿಸಿದ್ದು ಅಂತ ಹೇಳಕತ್ತಾನಂದ್ರ ಅವನು ಒಬ್ಬ ಹುಚ್ಚನೇ ಅನ್ನೋ ತಿಳ್ಕೊಬೇಕು ಹೊರತು ಅವ ಜಾಣ ಅಲ್ವಾ. ಯಾಕಂದ್ರ ಆತನೊಬ್ಬನ ಶ್ರಮದಿಂದ ಏನೂ ಆಗಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಸಾಧನೆಯ ಶೃಂಗದಲ್ಲಿ ವಿರಾಜಮಾನ ಆಗಿ ನಿಲ್ಬೇಕಂತಂದ್ರ ಅದರಿಂದ ಸಾಕಷ್ಟು ಜನರ ಶ್ರಮ ಇರ್ತದ, ಕೊಡುಗೆ ಇರ್ತದ. ಅಲ್ಲಿ ಅದನ್ನ ಗೌರವಿಸ್ಬೇಕಾಗ್ತದ. ತಾನೊಬ್ಬನೇ ಅಂತ ಅನ್ಕೊಂಡ ಅಲ್ಲಿ ಅಹಂಕಾರದ ಹಳ್ಳಕ್ಕೆ ಬಿದ್ದ ಅಂತ ಅರ್ಥ. ಅದು ಬಹಳ ದಿನ ನಿಲ್ಲಲ್ಲ. ಅದಕ್ಕೆ ತಾಯಿಯ ಜೋಗುಳ, ತಂದೆಯ ಬೈಗುಳ ಎರಡೂ ನಮ್ಮ ಜೀವನಕ್ಕ ದಾರಿ ದೀಪ ಇದ್ದಂಗ. ಅವುಗಳನ್ನ ನಾವು ಸ್ವೀಕರಿಸ್ಬೇಕು. ಅವ್ವ ಅಪ್ಪನ ಮಾತುಗಳಿಗೆ ನಾವು ಗೌರವ ಕೊಡಬೇಕು. ಇವತ್ತು ಅವ್ರಕಿನ ಸ್ವಲ್ಪ ಹೆಚ್ಚಿನ ತಿಳುವಳಿಕೆ ನಮ್ಮಲ್ಲಿ ಬಂದಿರ್ಬೋದು, ಆದ್ರೆ ಅವ್ರಿಲ್ಲಾರ್ದೆ ನಾವು ಏನೂ ಇಲ್ಲ ಅನ್ನೋದನ್ನ ನಾವು ಸದಾ ನೆನಪಿಟ್ಟುಕೊಳ್ಬೇಕು. ಧನ್ಯವಾದಗಳು.